ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷಗಳಾಗಿವೆ. ಈ ಅವಧಿಯಲ್ಲಿ ಸರ್ಕಾರ ಸಾರ್ವಜನಿಕರಿಗೆ ನೀಡಿದಂತಹ 5 ಪ್ರಮುಖ ಗ್ಯಾರಂಟಿ ಯೋಜನೆಗಳನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದೆ. ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ಬದುಕಿನ ಮೇಲೆ ನೇರ ಪರಿಣಾಮಗಳನ್ನ ಬೀರಿವೆ. ಮಹಿಳೆಯರು, ವಿದ್ಯಾರ್ಥಿಗಳು ಮತ್ತೆ ಬಡವರ್ಗದ ಜನರಿಗೆ ಆರ್ಥಿಕ ನೆರವನ್ನ ನೀಡಿವೆ. ಯಾವುದೇ ಸರ್ಕಾರಕ್ಕೆ ಇದು ತನ್ನ ಸಾಧನೆಗಳನ್ನ ಜನರ ಮುಂದೆ ಪ್ರದರ್ಶಿಸೋದಿಕ್ಕೆ, ವಿರೋಧ ಪಕ್ಷಗಳ ಟೀಕೆಗಳನ್ನ ಹಿಮ್ಮೆಟ್ಟಿಸೋದಿಕ್ಕೆ ಮತ್ತೆ ಆಡಳಿತಾತ್ಮಕ ಸ್ಥಿರತೆಯನ್ನ ಎತ್ತಿ ಹಿಡಿಯೋದಿಕ್ಕೆ ಇರುವಂತಹ ಒಂದು ಸುವರ್ಣ ಅವಕಾಶ. ಆದ್ರೆ ದುರದೃಷ್ಟವಶಾತ್ ಕರ್ನಾಟಕದ ಕಾಂಗ್ರೆಸ್ ಪಕ್ಷವು ತನ್ನ ಆಡಳಿತಾತ್ಮಕ ಯಶಸ್ಸಿನ ಕುರಿತು ಮಾತನಾಡದೇನೆ ತನ್ನದೇ ಆಂತರಿಕ ಕಲಹ ಮತ್ತೆ ನಾಯಕತ್ವದ ಕುರಿತಂತಹ ಗುಸುಗುಸುಗಳಿಗೆ ಇಲ್ಲಿ ಹೆಚ್ಚು ಮಹತ್ವವನ್ನ ನೀಡ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಯಶಸ್ಸು ಮತ್ತೆ ಜನಪರ ಆಡಳಿತದ ಕುರಿತು ಬೆಳಕು ಚೆಲ್ಲುವ ಬದಲು ಯಾಕೆ ಕಾಂಗ್ರೆಸ್ನ ಪ್ರಮುಖ ನಾಯಕರು ಮುಖ್ಯಮಂತ್ರಿ ಕುರ್ಚಿ ಕುರಿತು ಚರ್ಚೆಯಲ್ಲಿ ಮುಳುಗಿದ್ದಾರೆ? ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್ ನಡುವಿನ ನಾಯಕತ್ವದ ಹಗ್ಗ ಜಗ್ಗಾಟದಿಂದ ಸರ್ಕಾರದ ಆಡಳಿತ ಯಂತ್ರ ನಿಷ್ಕ್ರಿಯವಾಗ್ತಾ ಇದೆಯಾ? ಪಕ್ಷದ ಹೈಕಮಾಂಡ್ನ ಮೌನ ಈ ಗುಂಪುಗಾರಿಕೆಯನ್ನ ಮತ್ತಷ್ಟು ಪ್ರೋತ್ಸಾಹಿಸ್ತಾ ಇದೆಯಾ? ಮಾಧ್ಯಮಗಳು ಮತ್ತೆ ವಿರೋಧ ಪಕ್ಷಗಳು ಸರ್ಕಾರದ ಸಾಧನೆಗಳ ಬದಲಿಗೆ ಕೇವಲ ಗೊಂದಲದ ಸನ್ನಿವೇಶದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ನೀಡೋ ಮೂಲಕ ಕಾಂಗ್ರೆಸ್ ಸ್ವತಃ ಹಾನಿ ಮಾಡ್ಕೊಳ್ತಾ ಇದೆಯಾ? ಈ ಪ್ರಶ್ನೆಗಳು ಇವತ್ತು ಕರ್ನಾಟಕದ ರಾಜಕೀಯ ವಲಯದಲ್ಲಿ ಬಲವಾಗಿ ಕೇಳಿ ಬರ್ತಾ ಇವೆ. ಸರ್ಕಾರದ ಗಮನ ಸಂಪೂರ್ಣವಾಗಿ ಆಡಳಿತದ ಮೇಲೆ ಕೇಂದ್ರೀಕೃತವಾಗಿರ್ಬೇಕಾಗಿದ್ದಂತಹ ಈ ಸಮಯದಲ್ಲಿ ಆಂತರಿಕ ಕಲಹ ಇಲ್ಲಿ ಪ್ರಮುಖ ಚರ್ಚಾ ವಿಷಯವಾಗಿರೋದು ಸರ್ಕಾರದ ಸ್ಥಿರತೆ ಮತ್ತೆ ಜನಪರ ಕಾಳಜಿಯ ಬಗ್ಗೆ ಗಂಭೀರ ಸಂದೇಹಗಳಿಗೆ ದಾರಿ ಮಾಡಿಕೊಟ್ಟಿವೆ. ಸದ್ಯದ ಗೊಂದಲಕ್ಕೆ ಮುಖ್ಯ ಕಾರಣ ಅಂತ ಅಂದ್ರೆ 2023ರ ವಿಧಾನಸಭಾ ಚುನಾವಣೆಯ ನಂತರ ಮುಖ್ಯಮಂತ್ರಿ ಸ್ಥಾನದ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವೆ ಆಗಿದೆ ಎನ್ನಲಾದಂತಹ ಅಧಿಕಾರ ಹಂಚಿಕೆಯ ಮೌಖಿಕ ಒಪ್ಪಂದ. 2.5 ವರ್ಷಗಳ ನಂತರ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರಿಗೆ ಅಧಿಕಾರವನ್ನ ಹಸ್ತಾಂತರಿಸಬೇಕು ಅನ್ನೋದು ಡಿಕೆ ಶಿವಕುಮಾರ್ ಅವರ ಬಣದ ವಾದ ಆಗಿದೆ. ಇನ್ನು ನಾಯಕತ್ವ ಬದಲಾವಣೆಯ ವದಂತಿಗಳ ಕುರಿತು ಪ್ರತಿಕ್ರಿಯೆಯನ್ನ ನೀಡಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಾವು ಅಧಿಕಾರದಲ್ಲಿ ಮುಂದುವರಿಯುವ ಮತ್ತೆ ಭವಿಷ್ಯದ ಬಜೆಟ್ಗಳನ್ನ ಮಂಡಿಸೋದ್ರ ಬಗ್ಗೆ ಖಚಿತವಾಗಿ ಮಾತಾಡಿದ್ದಾರೆ. ಅಧಿಕಾರ ಹಸ್ತಾಂತರದ ಕುರಿತು ಒತ್ತಾಯ ಕೇಳಿಬಂದಾಗ ಈ ಬಗ್ಗೆ ಅಂತಿಮ ನಿರ್ಧಾರವನ್ನ ಹೈಕಮಾಂಡ್ಗೆ ಬಿಡಲಾಗಿದೆ ಅಂತ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಈ ಹೇಳಿಕೆಗಳು ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರಾವಧಿಯ ಉಳಿದ ಅವಧಿಯನ್ನ ಸಂಪೂರ್ಣಗೊಳಿಸೋದಕ್ಕೆ ಬಲವಾದ ಇಚ್ಛಾಶಕ್ತಿಯನ್ನ ಹೊಂದಿರೋದನ್ನ ಸೂಚಿಸುತ್ತೆ. ಇನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಈ ಕುರಿತು ನೇರ ಹೇಳಿಕೆಗಳನ್ನ ನೀಡೋ ಬದಲು ತಮ್ಮ ಆಕಾಂಕ್ಷೆಯನ್ನ ಸೂಚಿಸುವಂತಹ ಮಾರ್ಮಿಕ ಮಾತುಗಳನ್ನ ಆಡಿದ್ದಾರೆ. ಇಲ್ಲಿ ಮುಖ್ಯಮಂತ್ರಿಗಳು 5 ವರ್ಷ ಇರೋದಿಲ್ಲ ಅಂತ ನಾವುಗಳು ಹೇಳಿಲ್ಲ, ಅವರೇ ತಾನು 5 ವರ್ಷ ಇರೋದಾಗಿ ಹೇಳಿದ್ದಾರೆ. ದೊಡ್ಡವರು ಹೇಳಿದ ಮೇಲೆ ನಾವು ಚಿಕ್ಕವರು ಗೌರವದಿಂದ ಕೇಳ್ಕೊಂಡು ನಮ್ರತೆಯಿಂದ ಇರಬೇಕು ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇದು ಗೌರವಯುತವಾಗಿ ಕಂಡ್ರೂ ಕೂಡ ಸಿಎಂ ಅವರ ಹೇಳಿಕೆಗೆ ನೀಡಿದಂತಹ ಒಂದು ಜಾಣ ಪ್ರತಿಕ್ರಿಯೆಯಾಗಿದೆ. ಡಿಕೆ ಶಿವಕುಮಾರ್ ಅವರ ನಿವಾಸದಲ್ಲಿ ಶಾಸಕರು ಮತ್ತೆ ಪರಿಷತ್ ಸದಸ್ಯರ ಸಭೆಗಳು ನಡೀತಾ ಇರೋದು ಹಾಗೂ ಜೈಲಿನಲ್ಲಿರುವಂತಹ ಶಾಸಕರಾದಂತಹ ವಿನಯ್ ಕುಲಕರ್ಣಿ ಮತ್ತೆ ವೀರೇಂದ್ರ ಪಪ್ಪಿ ಅವರನ್ನ ಜೈಲಿಗೆ ತೆರಳಿ ಭೇಟಿಯಾಗಿರೋದು ಅವರು ತಮ್ಮ ಬೆಂಬಲದ ಬಲವನ್ನ ಕ್ರೋಢೀಕರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದನ್ನ ಇಲ್ಲಿ ತೋರಿಸುತ್ತೆ. ಇನ್ನು ವರದಿಗಳ ಪ್ರಕಾರ ಡಿಕೆ ಶಿವಕುಮಾರ್ ಅವರನ್ನ ಬೆಂಬಲಿಸುವಂತಹ ಕನಿಷ್ಠ 15 ಶಾಸಕರು ಮತ್ತೆ ಒಂದು ಡಜನ್ಗಿಂತಾನು ಹೆಚ್ಚು ವಿಧಾನ ಪರಿಷತ್ ಸದಸ್ಯರು ನಾಯಕತ್ವ ಬದಲಾವಣೆಗೆ ಒತ್ತಾಯಿಸಿ ದೆಹಲಿಯಲ್ಲಿ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಬೀಡ್ಬಿಟ್ಟಿದ್ದಾರೆ. ಇದನ್ನ ಡಿಕೆ ಶಿವಕುಮಾರ್ ಬಣದ ಮೇಲಾಟ ಅಂತ ಬಣ್ಣಿಸಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಹಿರಿಯ ನಾಯಕರಾದಂತಹ KN Rajanna, Venkatesh, doctor G Parameshwar ಮತ್ತೆ HC Mahadevappa ಅವರುಗಳು ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಭೋಜನ ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಡಿಕೆಶಿ ಬೆಂಬಲಿಗರ ದೆಹಲಿ ಪರೇಡ್ ಬಗ್ಗೆ ಪ್ರಶ್ನಿಸಲಾಗಿದೆ ಮತ್ತೆ ಪಕ್ಷದ ಶಿಸ್ತನ್ನು ಮೀರಿ ವರ್ತಿಸ್ತಾ ಇರೋದ್ರ ಬಗ್ಗೆ ಹೈಕಮಾಂಡ್ಗೆ ದೂರನ್ನ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇದಲ್ಲದೆ ಅಧಿಕಾರ ಹಂಚಿಕೆಯ ಮಾತು ನಿಜಾನೇ ಆದ್ರೆ ಡಿಕೆಶಿ ಅವರ ಬದಲಿಗೆ ದಲಿತ ನಾಯಕರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ವರ್ಗಾಯಿಸಬೇಕು ಅಂತ ಸಚಿವರ ಗುಂಪು ಚರ್ಚೆ ಮಾಡಿದೆ. ಈ ಮೂಲಕ ಸಿದ್ದರಾಮಯ್ಯ ಬಣ ಡಿಕೆ ಶಿವಕುಮಾರ್ ಅವರ ಆಕಾಂಕ್ಷೆಗಳನ್ನ ತಡೆಯೋದಿಕ್ಕೆ ಇಲ್ಲಿ ದಲಿತ ಕಾರ್ಡನ್ನ ಬಳಸೋದಿಕ್ಕೆ ಯತ್ನಿಸ್ತಾ ಇದೆ ಅಂತ ಹೇಳ್ಬಹುದು. ಇನ್ನು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಕೂಡ ಇಲ್ಲಿ ಮುಂಚೂಣಿಗೆ ಬರಬಹುದು ಅನ್ನೋ ಒಂದು ಚರ್ಚೆ ಕೂಡ ಇದೆ. ಇದೆಲ್ಲದರ ನಡುವೆ ಸರ್ಕಾರದ ಸಾಧನೆಯಲ್ಲಿ ಮರೆ ಆಗ್ತಾ ಇರೋದು ಯಾಕೆ? ನಾಯಕತ್ವ ಬದಲಾವಣೆಯ ಈ ಗುದ್ದಾಟವು ಮಾಧ್ಯಮಗಳಲ್ಲಿ ಸರ್ಕಾರದ ಆಡಳಿತ ಮತ್ತೆ ಜನಪರ ಸಾಧನೆಗಳ ಕುರಿತಾದಂತಹ ಚರ್ಚೆಗಳನ್ನ ಸಂಪೂರ್ಣವಾಗಿ ಮರೆಮಾಚಿದೆ. ಆಡಳಿತಾತ್ಮಕ ಸ್ಥಿರತೆಯನ್ನ ಎತ್ತಿ ಹಿಡಿಬೇಕಾಗಿದ್ದಂತಹ ನಾಯಕರೇ ಈ ರೀತಿ ಗೊಂದಲದ ಹೇಳಿಕೆಗಳನ್ನ ನೀಡ್ತಾ ಇರೋದು ಸರ್ಕಾರಕ್ಕೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa ಅವರು ಈ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ನಾಯಕತ್ವ ಬದಲಾವಣೆಯ ಕುರಿತಾಗಿ ಕಾಂಗ್ರೆಸ್ ಪಕ್ಷದ ಒಳಗೆ ಯಾವುದೇ ಪ್ರಶ್ನೆಗಳು ಏಳದೇ ಇದ್ರೂ ಈ ಮಾಧ್ಯಮ ಪ್ರತಿನಿಧಿಗಳು ಪ್ರತಿದಿನ ಅದೇ ಪ್ರಶ್ನೆಗಳನ್ನ ಕೇಳ್ತಾ ಇರೋದು ಮುಜುಗರ ತರುವಂತಿದೆ ಅಂತ ಅವರು ಹೇಳಿದ್ದಾರೆ. ಆದ್ರೆ ಮಹದೇವಪ್ಪ ಅವರ ಆಕ್ಷೇಪಣೆಯಲ್ಲಿ ಒಂದು ವಿಪರ್ಯಾಸ ಇದೆ. ಈ ಪ್ರಶ್ನೆಗಳು ಹುಟ್ಟೋದಿಕ್ಕೆ ಮಾಧ್ಯಮಗಳಿಗಿಂತಾನು ಹೆಚ್ಚಾಗಿ ಆಂತರಿಕ ಭಿನ್ನಾಭಿಪ್ರಾಯವನ್ನ ದೆಹಲಿ ಮಟ್ಟಕ್ಕೆ ಕೊಂಡೊಯ್ದಿರುವಲ್ಲಿ ಪಕ್ಷದ ನಾಯಕರೇ ಕಾರಣರಾಗಿದ್ದಾರೆ ಅಲ್ವಾ? ಸರ್ಕಾರ 10 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನ ಸ್ಥಾಪಿಸುವ ಮೂಲಕ ರೈತರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿರುವಂತಹ ಜನಪರ ನಿರ್ಧಾರಗಳು ಅಥವಾ ಜಾರಿಯಾಗಿರುವಂತಹ ಗ್ಯಾರಂಟಿ ಯೋಜನೆಗಳ ಸಕಾರಾತ್ಮಕ ಪರಿಣಾಮಗಳ ಕುರಿತು ಜನರಿಗೆ ಸಂಪೂರ್ಣ ಮಾಹಿತಿ ತಲುಪ್ತಾ ಇಲ್ಲ. ಬಣ ರಾಜಕಾರಣ ಮತ್ತೆ ಕುರ್ಚಿ ಕಿತ್ತಾಟನೇ ಪ್ರಧಾನ ಸುದ್ದಿಯ ವಿಷಯವಾಗಿರೋದ್ರಿಂದ ಅಧಿಕಾರಿಗಳಿಗೆ ಯಾರ ಆದೇಶ ಪಾಲಿಸಬೇಕು ಅನ್ನುವಂಥ ಒಂದು ಗೊಂದಲ ಉಂಟಾಗಿ ಆಡಳಿತ ಯಂತ್ರ ನಿಷ್ಕ್ರಿಯವಾಗ್ತಾ ಇದೆ ಅನ್ನುವಂಥ ಟೀಕೆಗಳು ಕೂಡ ಬರ್ತಾ ಇವೆ. ಕಾಂಗ್ರೆಸ್ನ ಇಬ್ಬರು ಪ್ರಮುಖ ನಾಯಕರ ನಡುವಿನ ಈ ಕಲಹ ಸರ್ಕಾರದಿಂದ ಗಮನವನ್ನ ಬೇರೆ ಕಡೆಗೆ ಸೆಳೀತಾ ಇದೆ. ವಿರೋಧ ಪಕ್ಷಗಳಾದ ಬಿಜೆಪಿ ಮತ್ತೆ ಜೆಡಿಎಸ್ ನಲ್ಲೂ ಕೂಡ ಆಂತರಿಕ ಕಚ್ಚಾಟ ಇರೋದ್ರಿಂದ ಸರ್ಕಾರದ ವೈಫಲ್ಯಗಳ ವಿರುದ್ಧ ಪ್ರಬಲ ಹೋರಾಟಕ್ಕೆ ಅವು ಅಸಮರ್ಥವಾಗಿವೆ. ಆದ್ರೂ ಕೂಡ ಈ ಸನ್ನಿವೇಶವು ಕಾಂಗ್ರೆಸ್ ಏನನ್ನೂ ಮಾಡಿಲ್ಲ ಅನ್ನುವಂಥ ಒಂದು ನಿರೂಪಣೆಯನ್ನ ಕಟ್ಟೋದಿಕ್ಕೆ ವಿರೋಧ ಪಕ್ಷಗಳಿಗೆ ಸಹಕಾರಿಯಾಗಿದೆ. ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಂತಹ ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯ ಅವರ ಬದಲಾವಣೆ ಸಾಧ್ಯ ಇಲ್ಲ, ಡಿಕೆಶಿ ಸಿಎಂ ಆಗೋದಿಲ್ಲ ಅಂತ ಹೇಳೋ ಮೂಲಕ ಪರಿಸ್ಥಿತಿಯ ಗೊಂದಲವನ್ನ ಮತ್ತಷ್ಟು ಹೆಚ್ಚು ಮಾಡಿದ್ದಾರೆ. ಈ ಇಡೀ ರಾಜಕೀಯ ನಾಟಕದಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ಬೇಕಾದಂತಹ ಕಾಂಗ್ರೆಸ್ ಹೈಕಮಾಂಡ್ ಮಾತ್ರ ಇದುವರೆಗೆ ಮೌನಕ್ಕೆ ಶರಣಾಗಿದೆ. ಈ ವಿವಾದವನ್ನ ಪರಿಹರಿಸೋದಕ್ಕೆ ನವೆಂಬರ್ 22, 2025ರಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಮತ್ತೆ ಡಿಕೆಶಿ ಅವರಿಬ್ಬರನ್ನು ಕೂಡ ಭೇಟಿಯಾಗಿ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಡಿಕೆಶಿ ಬಣ ಎಐಸಿಸಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತೆ ಕೆಸಿ ವೇಣುಗೋಪಾಲ್ ಸಮ್ಮುಖದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದವಾಗಿದೆ ಅಂತ ಹೇಳ್ತಾ ಇದ್ರು ಕೂಡ ಆ ನಾಯಕರು ಈ ಬಗ್ಗೆ ಬಹಿರಂಗವಾಗಿ ಮಾತಾಡಿಲ್ಲ. ಹೈಕಮಾಂಡ್ ಈ ಮೌನ ಎರಡೂ ಬಣಗಳಿಗೂ ಕೂಡ ತಮ್ಮ ಬಲ ಪ್ರದರ್ಶನ ಮುಂದುವರಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಬಿಹಾರ ಚುನಾವಣೆಯಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗಿರುವ ಕಾರಣ ಕಾಂಗ್ರೆಸ್ ವರಿಷ್ಠರಿಗೆ ಕರ್ನಾಟಕದ ಸಮಸ್ಯೆ ಒಂದು ರೀತಿ ನುಂಗಲಾರ್ದ ತುತ್ತಾಗಿ ಪರಿಣಮಿಸಿದೆ. ಸರ್ಕಾರದ ಆಡಳಿತವನ್ನ ಹಾದಿ ತಪ್ಪಿಸುವಂತ ಈ ಆಂತರಿಕ ಕಚ್ಚಾಟಕ್ಕೆ ಹೈಕಮಾಂಡ್ ಶೀಘ್ರನೇ ತೆರೆ ಎಳಿದೇ ಇದ್ರೆ ಮುಂಬರುವ ಚುನಾವಣೆಯಲ್ಲಿ ಪಕ್ಷ ತೀವ್ರ ಬೆಲೆಯನ್ನು ತರಬೇಕಾಗಬಹುದು. ವೀಕ್ಷಕರೇ, ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.